ವಿದ್ಯುತ್ ಶಾಕ್, 9 ವರ್ಷದ ಕುಶಾಲ್ ಸಾವು, ಕೆಇಬಿ ಅಧಿಕಾರಿಗಳ ನಿರ್ಲಕ್ಷ್ಯದ ಆರೋಪ. C.N.HALLI ತಾಲೂಕಿನ ಸೋಮನಹಳ್ಳಿಯಲ್ಲಿ ಹೃದಯ ವಿದ್ರಾವಕ ಘಟನೆಯೊಂದು ನಡೆದಿದ್ದು, 9 ವರ್ಷದ ಬಾಲಕ ಕುಶಾಲ್ನ ಮೇಲೆ ಹಳೆಯ ವಿದ್ಯುತ್ ತಂತಿ ಬಿದ್ದು ದುರ್ಮರಣ ಹೊಂದಿದ್ದಾನೆ. ಈ ದುರಂತಕ್ಕೆ ಹಳೆಯ ವಿದ್ಯುತ್ ತಂತಿಗಳನ್ನ ಬದಲಾಯಿಸದೆ ನಿರ್ಲಕ್ಷ್ಯ ತೋರಿದ ಕೆಇಬಿ ಅಧಿಕಾರಿಗಳೇ ಕಾರಣವೆಂದು ಗ್ರಾಮಸ್ಥರು ಹಾಗೂ ಮೃತ ಬಾಲಕನ ತಂದೆ ಮಹೇಶ್ ಆಕ್ರೋಶ ವ್ಯಕ್ತಪಡಿಸಿದ್ದು, C.N.HALLI police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಯುತ್ತಿದ್ದು, ಗ್ರಾಮಸ್ಥರು ಹಾಗೂ ಬಾಲಕನ ಕುಟುಂಬಸ್ಥರು ಇಂತಹ ದುರ್ಘಟನೆಗಳು ಮತ್ತೆ ಮರುಕಳಿಸದಂತೆ ಸಂಬಂಧಿಸಿದ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ವಿನಂತಿಸಿದ್ದಾರೆ.
ಹೇಳಿದ್ದು ಆರವ್ರೇನು ತಲೆಗಾಕಿಲ್ಲ, ಬರೋರು ಜಾಯಿಂಟ್ ಹಾಕಿ ಹೋಗೋರು. ಅಲ್ಲ ಹಳೆ ವೈರ್, ತ್ಯಾಪೆ ವೈರು.
ಹ್ಞೂ ಹ್ಞೂ ಹ್ಞೂ
ಅವನ ಹತ್ರ ಬಿಡ್ತಿರ್ಲಿಲ್ಲ. ಆದರೆ ಇವತ್ತು ದೇಹಂಗಾಚರಣ ಅದೇ ಟೈಮ್ಗೆ ಹೋಯಾನೆ, ಅದೇ ಟೈಮ್ಗೆ ಒಂದೆಳೆ ತಗ್ಲಾಕೊಂಡಿತ್ತು.
ಹ್ಞೂ
ಏನೋ ಗರೇನು ಮಿಸ್ ಶಾರ್ಟಾಗಿ ಬಿದ್ದುಬಿಟ್ಟೈತೆ ಅವನ ಇದ್ರ ಮೇಲೆ.
ತೆಂಗಿನ ಗಿರಿ ಮಿಸ್ಸಾಗಿ ಬಿದ್ದು ಇದಾಗಿದೆ ಅಂತೀರ?
ಬಿದ್ದು ಅವನ ಮೇಲೆ ಬಿದ್ದುಬಿಟ್ಟೈತೆ ವೈರು.
ಹ್ಞೂ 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 ನೀವು KEB ಅವ್ರು ಕಂಪ್ಲೇಂಟ್ ಮಾಡಿರ್ಲಿಲ್ವ ಸರ್?
ಹಂಗಾಗಿ ಸ್ಪಾಟ್ ಆಗಿಬಿಟ್ಟು. ಇಲ್ಲ ಸರ್, ಅವ್ರನ್ನ ಇನ್ನೇನೋ ಇವ್ರು ಬರೋರಲ್ಲ, ಬಂದವ್ರಿಗೆ ಹೇಳ್ತಾ ಇದ್ದು ಅಷ್ಟೇ.
ಹ್ಞೂ
KEBಗೆ ಏನು ಹೋಗಿ ಏನು ಇದು ಮಾಡಿರಲಿಲ್ಲ ನಾನು.
ಹ್ಞೂ
ಬಂದವ್ರಿಗೆ ಸುಮಾರು ಸತಿ ಹೇಳಿದ್ದೀನಿ. ಅದು ಲೈನ್ ಮ್ಯಾನ್ಗಳು ಬರೋರಲ್ಲ, ಎಲ್ಲ ಹಿಂಗೆ ನೇತಾಡೋ ವೈರ್ಗಳೆಲ್ಲ ಅವೆಲ್ಲ ಕ್ಲೀನ್ ಮಾಡಿರಿ ಅಂತಂದ್ರೆ
ಲೈನ್ ಮ್ಯಾನ್ಗೆ ಹೇಳಿದ್ರಾ? ಹ್ಞೂ ಹ್ಞೂ
ಇವತ್ತು ಸುಮಾರು ಕಡೆ ನೇತಾಡ್ತಾವೆ.
ಮಾಡ್ತಿರ್ಲಿಲ್ಲ ಅವರು.
ಹ್ಞೂ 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 ಹ್ಞೂ
ಈಗಲೂ ನೇತಾಡ್ತಾ ಇದ್ದಾವೆ ಅಲ್ಲಿ.
ಈಗಲೂ ಸುಮಾರು ಕಡೆ ಅಲ್ಲಿ ಆ ಏರಿಯಾದಲ್ಲಿ
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕಡೆನೂ
ಹಂಗೆ
ಹಳೆ ವೈರ್ ಅಲ್ಲೇ ಒಂದು 25-30 ವರ್ಷದ ವೈರ್ಗಳು, ಅದೇ 40 ವರ್ಷ ಹೆಚ್ಚು ಕಮ್ಮಿ ಐತಿ.
ಇದಾವೆ ಸರ್, ಒಂದು ಕಡೆ ಇಲ್ಲ.
ನಾವು ಚೇಂಜ್ ಮಾಡಿ
ಹಳೆ ವೈರ್ಗಳು.
ಎಲ್ಲ ಬರೀ ತ್ಯಾಪೆ ವೈರ್ಗಳು. ಹ್ಞೂ, ಅವು ಇದು ಮಾಡಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಮನೆ ಮುಂದೆ ಈ ಥರ ಮಾಡಿ
ಆ ಕಡೆ ಲೈನ್ಗಳೆಲ್ಲ
ಹ್ಞೂ
ಎಲ್ಲ ಮನೆ ಕಳ್ಕೊಂಡಂಗೆ ಆಯ್ತು ಈಗ.
ಎಷ್ಟು ಜನ ಇದು ಮಾಡ್ತಾರೆ ಗೊತ್ತಿಲ್ಲ.
ಹ್ಞೂ
ಹಾಂ ಸರಿ.
ನಂಬರ್ 5 ನಮ್ಮ ಸರ್ವೆ ನಂಬರು ಪಕ್ಕದಲ್ಲೇ ಇದ್ದೀವಿ.
ಹ್ಞೂ ಹ್ಞೂ
ಇವರು ನಾವೆಲ್ಲ ಅಣ್ಣ ತಮ್ಮಂದಿರು. ಈಗ ಮಹೇಶು ಅಂತ, ಈಗ ನಾನು ವಕೀಲರಾಗಿ ತುರುವೇಕೆರೆ ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ
ನಮ್ಮ ಜಮೀನು ಸಹ ಅಲ್ಲೇ ಇರೋದು, ನಮ್ಮ ತಂದೆಯವ್ರದ್ದು.
ಹ್ಞೂ
ಈಗ ಇಲ್ಲಿ ನಾವು ಸುಮಾರು ನಮ್ಮ ಜಮೀನಲ್ಲೂ ಸುಮಾರು ಒಂದು 3 ಕಡೆ 4 ಕಡೆ ಅಲ್ಲೇ ಕಟ್ಟಾಗಂಗೆ ಲೈನು ಹರ್ಕೊಂಡಿದ್ರು ಸಹ ಈಗ ನಾವು ಸುಮಾರು ಕಡೆ ಹೇಳಿದ್ದೀವಿ, SOಗೆ ಹೇಳಿದ್ದೀವಿ, ಯಾರು ಸಹ ಬಂದು ಅಲ್ಲಿ ಇದು ಮಾಡ್ತಾಯಿಲ್ಲ. ಈಗ ಅಲ್ಲಿ ಏನಾಗ್ಬಿಟ್ಟೈತೆ ಅಂದರೆ ಒಂಥರ ಮಲ್ತಾಯಿ ಧೋರಣೆ ಆಗ್ಬಿಟ್ಟೈತೆ. ನಾವು ಬಾರ್ಡ್ರಲ್ಲಿದ್ದೀವಿ, ಹಂಗಾಗಿ ಇದು ಸಂಬಂಧಪಟ್ಟ ಏನು ಅಧಿಕಾರಿಗಳಿದ್ದಾರೆ, SO ಯಾವಾಗಲೂ ಒಂದು ಸರಿ ಬರ್ತಾರೆ, ಒಂದು ತಿಂಗಳಿಗೋ ಒಂದು ಸರಿ ಬರ್ತಾರೆ ಅಲ್ಲಿ. ಆಮೇಲೆ ಕರೆಂಟ್ ಇದ್ದರೂ ಯಾರು ಸಹ ಕರೆಂಟ್ 3 ದಿವಸ ಆದರೂ ಯಾರು ಬಂದು ನೋಡಲ್ಲ.
ನೋಡಲ್ಲ, ಲೈನ್ ಹರ್ಕೊಂಡಿದ್ರು ನೋಡಲ್ಲ.
ಇದೆಲ್ಲ ಸಮಸ್ಯೆ ಇದೆ.
ಲೈನ್ ಮ್ಯಾನ್ಗಳಿಲ್ವಾ ಸರ್ ಅಲ್ಲಿ?
ಲೈನ್ ಮ್ಯಾನ್ಗಳು ಯಾವಾಗಲೂ ಬರ್ತಾರೆ, ಒಂದು 15 ದಿವಸ ಒಂದು ತಿಂಗಳಿಗೆ ಬರ್ತಾರೆ.
ಹ್ಞೂ.
ಇಲ್ಲಿಂದ ವ್ಯವಸ್ಥೆನೇ ನಮಗೆ ಅಲ್ಲಿ ನಾವು ಬಾರ್ಡ್ರಾಗಿರೋದ್ರಿಂದ ಅಲ್ಲಿ ಕುಡಿಯೋ ನೀರಿಗೆ ಸಮಸ್ಯೆ ಆಗುತ್ತೆ, ಕರೆಂಟಿನ ಸಮಸ್ಯೆ ಆಗುತ್ತೆ. ನಾವು ಗುಡ್ಡದ ಪಕ್ಕದಲ್ಲಿ ಇರೋದ್ರಿಂದ ಅಲ್ಲಿ ಕಾಡು ಪ್ರಾಣಿಗಳು ಮನೆ ಹತ್ರ ಬಂದೇ ಮನಿಕಂತವೆ.
ಗುಡ್ಡದ ಬಡ್ಡೇಲಿರೋದು.
ಈಗ ನಮಗೆಲ್ಲ ಸಮಸ್ಯೆ ಆಗಿರೋದ್ರಿಂದ ನೋಡ್ರಿ, ಇವತ್ತು ಒಂದು ಮಗು ಸುಮಾರು 7 ವರ್ಷದ ಮಗು ಬಲಿ ತಗೊಂಡೈತೆ ಕರೆಂಟು, ವಿದ್ಯುತ್ ಕರೆಂಟು.
9.
ಇದಕ್ಕೆ ಇದು ಕಾರಣ ಏನು? KEB ಅವರೇ ಕಾರಣ ಇದಕ್ಕೆ. ಈಗ ಅಲ್ಲಿ ಬಂದು ಈಗ ಸುಮಾರು 25 ವರ್ಷದಿಂದ ನಾವು ಒಂದು ಲೈನ್ ಚೇಂಜ್ ಮಾಡಿಲ್ಲ ಸರ್, ಹಳೆ ಹಳೆ ವೈರ್ಗಳವೆಲ್ಲ.
ಎರಡು ಸಲ ಹೇಳಿದ್ರು ಅವರು.
ಹಂಗಾಗಿ ಈಗ ನಮ್ಮ ಹುಡುಗ ಸಾವಿಗೆ ಅವರೇ ಕಾರಣರಾಗಿರ್ತಾರೆ. ಅವ್ರಿಗೆ ಏನು ಇವತ್ತು ನಮ್ಮ ಕರ್ನಾಟಕ ಜನತೆ ಇದೆ, ನಮ್ಮ C.N.HALLI ಜನತೆ ಇದೆ, ಅದಕ್ಕೆ ಇವರೆಲ್ಲ ಸಹಕಾರ ನಮಗೆ ಕೊಟ್ಟು ಮತ್ತು ಈಗ ಇದು ಈ ಥರ ಅಚಾತುರ್ಯ ನಡೀದಂಗೆ ನೋಡ್ಕೊಬೇಕಾಗಿದೆ.